Hi hello, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. Welcome back my YouTube channel. ನಾನು ನಿಮ್ಮ Roopa harish Khushi gombhe. ಇವತ್ತೇನ್ ಮಾಡ್ತಿದೀವಿ ಗೊತ್ತಾ? ಫ್ಯಾಮಿಲಿ ಎಲ್ಲ ಎಲ್ಲಿಗೆ ಹೋಗ್ತೀವಿ ಅಂತ ಹೇಳ್ಬೇಕಾ? ನೀವು ನೋಡಿ, ನಾನು ಹೇಳಲ್ಲ, ಓಕೆನಾ? ಯಾರ್ಯಾರು ಹೋಗ್ತಿದೀವಿ ಅಂತ ನೋಡ್ಬೇಕಾ?
ಇಲ್ಲಿ ಹೋಗ್ಬೇಕಲ್ಲಿ ತುದಿಗೆ ಹೋಗ್ಬೇಕು ವೇದ.
ಅತ್ತ
ನಾವು ಸಣ್ಣವರಿರ್ಬೇಕಾದ್ರೆ ಮರಕೋತಿ ಆಟ ಆಡ್ತಾಯಿದ್ವಿ. ಮರ ನೋಡಿದ್ರೆ ನೆನ್ಪು ಬರುತ್ತೆ ಮಕ್ಕಳನ್ನೆಲ್ಲ ನೋಡಿದ್ರೆ. ಹಾಗೆ ಸುಮ್ಮನೆ ವಾಕಿಂಗ್ ಹೋಗಿದ್ವಿ. ಈಗ ಏನೇನು ಆಟ ಆಡಿದ್ವಿ ಅಂದರೆ ಅಷ್ಟು ಖುಷಿ ಆಗುತ್ತೆ. ನಮ್ಮದು ಏನು ಚಿಕ್ಕವರಲ್ಲಿ ಇರ್ಬೇಕಾದ್ರೆ ಏನೇನು ಆಟ ಆಡಿದ್ದು ಎಲ್ಲ ಮೆಮೊರಿ ಒಂದು ಸತಿ ಬಂದ್ಬಿಡ್ತು ವಾಪಸ್ಸು. ನೋಡ್ತಾ ಇರಿ. ನಾವು ಹಂಗೆ ವಾಕಿಂಗ್ ಹೋಗಿ ಫುಲ್ ಎಂಜಾಯ್ ಮಾಡ್ಕೊಬಂದು ತುಂಬ ಖುಷಿ ಆಗುತ್ತೆ. ಎಲ್ಲರೂ ಈ ಥರ ಫ್ಯಾಮಿಲಿ ಸಿಕ್ಕಿದಾಗ ಟೈಮ್ ಸ್ಪೆಂಡ್ ಮಾಡಿಬಿಡ್ಬೇಕು.
ಮಾಡ್ರಿ, ಬರೇ ಬಿಲ್ಡಪ್ಪ, ಬರೀ ಸೈಡಲ್ಲಿ ನಡಿ. ಅದ್ ನಮ್ದಲ್ಲ, ಬಾ ಸೆಟಲ್ ಕಕ್ಕೋ. ಬಾಯ್ಲಿ ಹಂಗ
ನನ್ನ ಮಗನಿಗೆ ಅಲ್ಲೊಂದು ಉದ್ದ ಬೀಳ್ ಸಿಕ್ತು ಅಂತೇಳ್ಬಿಟ್ಟು ಹಿಂದಕ್ಕೆ ಹನುಮಂತನ ಬಾಲ ಮಾಡಿ ಸಿಗಾಕಿದ್ದು. Comedy full.
ಯಾಕೆ ಬಿಚ್ಕಂಡೆ?
ಅವನಿಗೆ ನಾಚಿಕೆ ಆಗಿ ಹಿಂದ್ಗಡೆ ಬ್ಯಾಕಿರೋದನ್ನ ಬಿಚ್ಕೊಂಡು ಓಡ್ತಾ ಕೂತಾನೆ, ಅಲ್ಲೆಲ್ಲರೂ ನೋಡ್ತಾರೆ ಅಂತೇಳ್ಬಿಟ್ಟು.
ಕರ್ಮ ಇನ್ನ ವೈ ಲುಕಿಂಗ್. ನೋಡಿ ನೋಡಿ ಫ್ರೆಂಡ್ಸ್, ನನ್ನ ಗಂಡನ ಎರಡು ಕಿಲೋಮೀಟರ್ ಅಲ್ಲ ಅರ್ಧ ಕಿಲೋಮೀಟರ್ ನಡೆಯಕ್ಕೆ ಕಳ್ತಾವನೆ. ಹಾ, ಏನ್ ಮಾಡೋದು ಹೇಳಿ? ತೋರ್ಸು. Look look is my eyes.
ನನ್ನ ನಾದ್ನಿಯವರೆಲ್ಲ ರೀಲ್ಸ್ ಮಾಡಬೇಕು ಅಂತ ರೀಲ್ಸ್ ಮಾಡೋಕ್ಕೆ ಪ್ರಿಪೇರ್ ಆಗ್ತಾಯಿದ್ರು ನೋಡಿ. ನನ್ನ ಕರೆದ್ರು, ನಾನು ಹೋಗಲಿಲ್ಲ. ಪಾಪ ಅವರೇ ಕರೆದು ಕರೆದು ಸುಸ್ತಾಗಿ ಅವರೇ ಮಾಡೋಕ್ಕೆ ಶುರು ಮಾಡಿದ್ರು.
Hi Harisha.
ನೀನ್ ಆಡ, ಏನ್ ವಿಡಿಯೋ ಮಾಡ್ತಾ ಇದೀಯಾ?
ಹಾ ಹಾಯ್ ಬ್ರೋ. ಎಲ್ಲ ಇಲ್ಲಿ ಏನ್ ಮಾಡ್ತಾ ಇದ್ದೀರಾ? ಇದ್ಯಾವ್ದು ಹೀರೋಯಿನ್ ಬಂದೈತೆ. Hi madam.
ಯಾವ್ದಿದು
Okay, hi madam.
ಅಷ್ಟಪ್ಪ ಐತೆ, ಅಷ್ಟಪ್ಪ ಐತೆ. ಯಾವ್ದು ಮೊಬೈಲ್ ಅದು? ಕವರ್ ಅಷ್ಟಪ್ಪ ಇರೋದು ಅದು.
ಇವಾಗ ನಾನು ಹೊಸದಾಗಿ ಲಾಂಚ್ ಮಾಡಿರೋದು. ನಿಮಗೂ ಈ ಫೋನ್ ಇಷ್ಟ ಆದ್ರೆ ನೋಡಿ, ಚೆನ್ನಾಗಿ ತಗೊಳ್ಳಿ. ಹಾ, Hi friends, hello.
ಇದು ನಮ್ ತಿಮ್ಮಮ್ಮವ್ರು ಅಂತ ಏನದು ತಿಮ್ಮಮ್ಮ ಎಕರೆ ಬೆಂಗಳೂರಲ್ಲಿ ಒಂದು ಎಷ್ಟು ಎಕರೆ ಸೈಟ್ ಮಾಡಿದ್ಯಾ?
Hero ನೋಡಿ ಸುಸ್ತಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ.
ಒಂಬತ್ತು ಎಕರೆ.
ಹೀರೋ ಮಾಡಿ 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 ಆಕ್ಟಿಂಗು.
ಹಾ, ಎಳ್ಕೊಂಡು ಹೋಗೋಣ, ಕುತ್ಕೊ ಹೇಳ್ತೀನಿ ಅದ್ರೊಳಗೆ.
ಇವರು ನಮ್ ಕ್ಯಾಮ್ರಾಮೆನ್ ರೆಡಿ ಮಾಡ್ತಾ ಇದಾರೆ. ಕ್ಯಾಮ್ರಾಮೆನ್ ನೋಡಿ. ಹಾ ಹಾ.
ಕೆಳಗ್ ಕೂರ್ಸ್ಕೊಳ ಮರ ಇಲ್ಲಿ ಕೂತ್ಕೋಬೇಕಣ.
ಹಿಂಗ್ ತಿರ್ಗು, ಹಿಂಗ್ ತಿರ್ಗು, ಕುತ್ಕೋ ಹಂಗೆ ಕುತ್ಕೋ ಅಲ್ಲಿ. ಕೂರ್ಲಾ?
ಅದ್ರೊಳಗೆ ಕೂತ್ಕೊಳ್ಳಲ್ಲ.
ರೀಲ್ಸ್ ಮಾಡ್ತಾ ಇದ್ರು. ಸಾಂಗ್ ಹಾಕಿರೋದು ಕಾಪಿರೈಟ್ ಬರುತ್ತಂತೆ ಮ್ಯೂಟ್ ಮಾಡಿದ್ದೀನಿ.
ಈ ಕಡೆ ಕಾಲ ಕಣೋ.
ಹಿಡ್ಕ ಇಲ್ಲಿ, ಇಲ್ಲಿ ಹಿಡ್ಕ, ಹಿಂಗೆ ಗಟ್ಟಿ ಹಿಡ್ಕ ಇದನ್ನ ಹಿಡ್ಕ ಇಲ್ಲಿ ಹಂಗೆ ಗಟ್ಟಿ ಹಿಡ್ಕೋಬೇಕು, ಗಟ್ಟಿ ಹಿಡ್ಕೋಬೇಕು.
ಹಂಗೆ ಹಂಗೆ
ಹಾ, ರಯ್ಯ. ಹಾ, ಹಿಡ್ಕ ಅದನ್ನ, ಹಿಡ್ಕ, ಮುಂದೆ ಮುಂದೆ ಹೋಗು. ಹಾ,
ಮುಂದಕ್ಕೆ ಒಂದ್ ಇಲ್ಲಿ ಮುಂದಕ್ಕೆ ಒಂದಿದೆ ಕಳ್ಳ ಇಲ್ಲಿ.
ಅದು ಹಿಂಗ್ ತಿರ್ಗೈತೆ, ಅದು ಮುಂದೆ ಚೊಟ್ಟ ಆಗೈತೆ,
ಚೊಟ್ಟಾಗಿ ಚೊಟ್ಟ ಚೊಟ್ಟಾಗಿತ್ತು ಅಯ್ಯಪ್ಪ.
ರೈಟ್ ಇರ್ಬೇಕಾಯ್ತು. ಹಿಡ್ಕ ಇದನ್ನ, ಇದನ್ನ ಹಿಡ್ಕ, ಇದನ್ನ ಹಿಡ್ಕ ಗಟ್ಟಿಗೆ, ಹಂಗೆ ಮುಂದೆ ಹೋಗು.
ಗಾಡಿ ಬಿದ್ದೋಗ್ತೈತೆ.
ಹಾ, ಹಿಡ್ಕ ಇದನ್ನ ಗಟ್ಟಿ ಹಿಡ್ಕ ಇದನ್ನ.
ಚಕ್ರ ಬಾಕ ಹಾಕು.
ಹಾ, ರೈ ಚಕ್ಲು ಬಕ್ಲು ಹಾಕೊಂಡ್ ಕೂತ ಗಟ್ಟಿ ಕೂತ
ಈ ಕಡೆ ಈ ಕಡೆಗೆ ಹೋಗೋದು, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ತಿರ್ಗಿಸ್ಕೊ ಬಾ.
ಹಿಡ್ಕ ಅದನ್ನ ಬಿಡ್ಬಾರ್ದು.
ನೋಡಲ್ಲ, ಡ್ಯಾನ್ಸ್ ಮಾಡ್ತಾ ಇದ್ದಾನೆ,
ಹಂಗೆ ರೈ ರೈ. ಹಾ,
ಅಯ್ಯ, ಚಿಕ್ಕ ಹುಚ್ಚು ಆಯ್ತಾ ನೋಡು.
ಡ್ಯಾನ್ಸ್ ಮಾಡ್ತಾ ಇರೋದು ಅವನು.
ಇನ್ನು ಇಲ್ಲ ಹುಷಾರ, ಇನ್ನು ಓಡ್ಬೇಕು.
ನಮ್ ಕೇಶರಿಗೆ ಈ ತರ ರೋಡಲ್ಲಿ ಆಟ ಆಡ್ಬೇಕಂದ್ರೆ ಅವ್ರಿಗೆ ಅವಾಗ ಒಂದ್ ಖುಷಿ.
ಏಯ್ ಅಪ್ಪ,
ಹಿಡ್ಕ
ಗಟ್ಟಿ ಇಟ್ಕೊಬೇಕು ನೀನು, ಅದ್ ಹೆಂಗ್ ಮೂವ್ ಆಗುತ್ತೆ ಹಂಗೆ ಇರ್ಬೇಕು.
ಬರ್ಬೇಕು, ಮುಂದೆ ಬರ್ಬೇಕು.
ಅವನಿಗೆ ಸಾಕಾಯ್ತು.
ಅಯ್ಯೋ ಅಯ್ಯೇ, ಮುಂದೆ ಮುಂದೆ ಬಂದು ಕೂತ್ಕೊಂಡು
ಮುಂದೆ ಹೋಯ್ತದ. ಹಿಡ್ಕ ಇದನ್ನ ಗಟ್ಟಿ ಹಿಡ್ಕ, ಮುಂದಕ್ಕೆ ಹೋಗು.
ಮುಂದೆ ಹಂಗ್ ಕೂತ್ಕೋಬೇಕು, ಹಂಗ್ ಬಂದೋಬಸ್ತಾಗಿ.
ಹಿಂಗೆ ಹಿಡ್ಕ ಗಟ್ಟಿಗೆ, ಹಂಗೆ ಗಟ್ಟಿ ಹಿಡ್ಕ, ಕೈ ಕಾಲು ತಟ್ಕೊಂಡು ಹೋಗ್ಬಿಡ್ತೈತೆ, ನಿಧಾನಕ್ಕೆ ಕೇಳ್ಕೊಂಡು ಹೋಗು.
ಅಯ್ಯ
ಗಟ್ಟಿ ಹಿಡ್ಕೊ, ಬಿಡ್ಬೇಡ ಬೀಳ್ತೀಯ.
ಗಟ್ಟಿ ಹಿಡ್ಕ, ಹಿಡಿ.
ಗಟ್ಟಿ ಹಿಡ್ಕ, ಗಟ್ಟಿ ಹಿಡ್ಕ, ಗಟ್ಟಿ ಹಿಡ್ಕ, ಉಲ್ಟ್ಕಂತದ.
ಅದು ಏನ್ ಗೊತ್ತಾ, ಚೆನ್ನಾಗಿಲ್ಲ ಇದು ಪಟ್ಟೆ.
ಹ್ಮ್ ಚೊಲ್ಟ್ಕೊಂಡಿತೆ.
ಆ ಪಟ್ಟೆ ಸರಿ ಇಲ್ಲ, ಚೊಟ್ಟ ಐತೆ.
ಚಟ್ಟಾಗಿತ್ತೆ, ಚಟ್ಟಾಗಿತ್ತೆ.
ಆ ತರ ಸ್ಟ್ರೈಟ್ ಉಳ್ಕೊಂಡ್ಬಿಡ್ತಾರೆ.
ನನ್ನ ತಮ್ಮ ಅವರಿಬ್ಬರು ಇದೇ ಥರ, ಅವರೇ ಇಬ್ಬರು ಸಣ್ಣವ್ರು ಇರ್ಬೇಕಾದ್ರೆ ಇದೇ ಥರ ಆಟಿಕೆ ಪಟ್ಟೆಲ್ಲ ಆಡ್ತಾಯಿದ್ರು. ಇವಾಗ ದೊಡ್ಡವರಾದ್ಮೇಲೂ ಆಡೋಕ್ಕೆ ಚಾನ್ಸ್ ಸಿಕ್ಕಿದೆ, ಆಡ್ತಾ ಇದ್ದಾರೆ ನೋಡಿ. ಅವೇ ಅಣ್ಣನ ಜೊತೆ. ನಿಮಗೆ ಯಾರಾದರೂ ಅಣ್ಣ ತಮ್ಮ ಇದ್ದಾರಾ? ಹ್ಞೂ, ನನಗೂ ಒಬ್ಬನಿದ್ದಾನೆ, ತಿಕ್ಲ. ಏನು ಮಾಡ್ತಾನೆ ಅವನಿಗೆ ಗೊತ್ತಿಲ್ಲ, ಆದರೂ ಏನೋ ಒಂದು ಮಾಡ್ತಾನೆ. ನಾನು ಕೂಡ ಚಿಕ್ಕದಾಗಿ ಒಂದು ರೀಲ್ಸ್ ಮಾಡಿಕೊಂಡು ಫುಲ್ ಎಂಜಾಯ್ ಮಾಡಿಕೊಂಡು, ಅಣ್ಣ ತಮ್ಮ ಎಲ್ಲರೂ ಫ್ಯಾಮಿಲಿ ಎಲ್ಲ ಎಂಜಾಯ್ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ತುಂಬ ಖುಷಿ ಆಯಿತು.
ನೋಡಿದ್ರಲ್ಲ ಫ್ರೆಂಡ್ಸ್ ಈ ವಿಡಿಯೋಸು ಇವತ್ತು ಇವತ್ತಿನ ವಿಡಿಯೋಸು ಇದಾಗಿತ್ತು. ಆ್ಯಕ್ಚುಲಿ ಎಲ್ಲ ಫೈನಲಿ ಫಿನಿಶ್ ಆಯಿತು. ಮನೆಗೆ ಬಂದಿದ್ದೀನಿ, ಆರಾಮಾಗಿ ಕೂತ್ಕೊಂಡಿದ್ದೀನಿ ನೋಡಿ. ಓಕೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆನಾ? Love you all friends. Thank you for watching. Bye.